Hi friends, welcome back to my channel Rakshitha Vlogs.
Watch ಸ್ವಲ್ಪ ಲೂಸ್ ಆಯ್ತು ಅನಿಸುತ್ತೆ.
ನಾನು ಹಾಕೊಂಡಿದ್ದು, ನೀನು ಹಾಕೊಂಡಿದ್ಯಾ?
ನಾನು ಹಾಕೊಂಡಿದ್ದು ಅದು ಇನ್ನೊಂದು ನೀಟಾಗಿ ಮಾಡಿಸ್ದೆ. ಇದು ಮಾಡಿಸೋಷ್ಟೊತ್ತಿಗೆ ಯಾರೋ ಒಬ್ರು ಬಂದಿದ್ರ, ಅವರು ಕರೆಕ್ಟಾಗಿದೆ ವಾಚ್, ಹಿಂಗೆ ಲೂಸ್ ಆಗಿರಬೇಕು ಅಂತಂದರು. ಅಯ್ಯೋ, ನಾನು ಸುಮ್ಮನೆ ಬಂದೆ. ಒಂದು ತೆಗಿಸ್ಬೇಕು ಅನ್ಸುತ್ತೆ.
ನಾವಿವತ್ತು ದೊಡ್ಡಬಳ್ಳಾಪುರಕ್ಕೆ ಹೋಗ್ತಾ ಇದ್ವಿ. ಹುಡುಗರೆಲ್ಲ ಅಲ್ಲೇ ಇದ್ದರು, ಹಾಲಿಡೇಸ್ಗೆ ಹೋಗಿದ್ರು. ಮಮ್ಮಿ ಮನೆ ಅಲ್ಲೇ ಬಿಟ್ಬಿಟ್ಟು ಬಂದಿದ್ವಿ. ಅದಾದಮೇಲೆ ಕೋಡಹಳ್ಳಿಗೆ ಹೋಗಿದ್ರು ಅವರು. One day for a change ಇರುತ್ತೆ. ಫಸ್ಟ್ ಟೈಮ್ ನಾನು ಕಳಿಸಿದ್ದು. ಇಬ್ಬರು ಅಳ್ತಾರೇನೋ ಅಂದ್ಕೊಂಡ್ವಿ, ಬಟ್ ಇಬ್ಬರು ಆರಾಮಾಗಿದ್ದರು. ಆನ್ the way ಹಂಗೆ ಹೋಟೆಲಲ್ಲಿ ಟಿಫಿನ್ ಮಾಡಿಕೊಂಡು ಹೊರಟ್ವಿ. Two hours two and half hours ಆಗುತ್ತೆ ನಮಗೆ. ಸೊ ಇವಾಗ ಲೆವೆನ್ ಥರ್ಟಿ, ಟ್ವೆಲ್ ಥರ್ಟಿನೇ ಆಗಿತ್ತು, ಆಲ್ಮೋಸ್ಟ್ ಟ್ವೆಲ್ ಫಿಫ್ಟೀನ್ ಆಗಿತ್ತು ನಾವು ರೀಚ್ ಆಗೋಷ್ಟೊತ್ತಿಗೆ.
ಮೆರ್ದೋರ್ ಸರಿಗೆ ಇದೆಲ್ಲ ಹೊಂಚ್ಕೊಂಡೆ. ಏನು ಅವನ ಹೆಸರು? ನೀನ್ ಸುಬ್ಬ ಬಿಡು ನೀನು.
ಗಾಡಿ ಗಾಡಿ ಕುತ್ಕೊಂಡು ಅಡಿ ಕಾಲ್ ಮುಂದೆ
ನಂಗ್ ಗಾಡಿಯಲ್ಲಿ ಎಲ್ಲಿ? ಏನ್ ಸ್ಪೆಲ್ಲಿಂಗು?
ಇದು ತರ್ಟಿ ಒನ್ ಇಯರ್ಸ್ ಗಾಡಿ ನಮ್ಮ ಡ್ಯಾಡಿದು. ಆವಾಗ ನಾವೆಲ್ಲರೂ ಇದರಲ್ಲಿ ಕುತ್ಕೊಂಡು ಹೋಗ್ತಾಯಿದ್ವಿ, ನಾಲ್ಕು ಜನ ಐದು ಜನ. ಇವಾಗ ಅದನ್ನೇ ರೀಕ್ರಿಯೇಟ್ ಮಾಡ್ತಾ ಇದ್ದಾರೆ ನಮ್ಮ ಹುಡುಗರು. ಮಮ್ಮಿ ಡ್ಯಾಡಿ ಓಡಿಸ್ತಾ ಇದ್ದಾರೆ. ಮಮ್ಮಿ ನಮ್ಮನ್ನೆಲ್ಲ ಹೆಂಗೆ ಎತ್ಕೊಂಡು ಕೂತ್ಕೋತಾ ಇದ್ರು ಅದೇ ಥರ ಇವಾಗ ಅವ್ರ ಮೊಮ್ಮಕ್ಕಳು ಎತ್ಕೊಂಡು ಇವಾಗ ಒಂದು ರೌಂಡ್ ಹೋಗ್ಬಿಟ್ಟು ಬರೋದಕ್ಕಂತ ಹೋಗ್ತಾ ಇದ್ದಾರೆ. ನಮ್ಮ ಅತ್ತೆ ಮನೆ ಹತ್ರ ಅಂತೂ ಹೋದರೆ ಒಂಥರ ಪೀಸ್ಫುಲ್ ಅಂತಲೇ ಅನಿಸುತ್ತೆ. ಯಾಕಂದರೆ ನಮ್ಮ ಊರಲ್ಲಿ ನಾವು ಇಲ್ಲಿದ್ದು ಇದ್ದು ಅಲ್ಲೇನೋ ಒಂಥರ ಪೀಸ್ಫುಲ್ಲು ಅಂತ ಅನ್ನಿಸ್ತು ನಮಗೆ ಎಸ್ಪೆಷಲಿ. ಸೊ ಮಕ್ಕಳು ಅಷ್ಟೇ ಒನ್ ಡೇ ಫುಲ್ಲು ಎಂಜಾಯ್ ಮಾಡಿದ್ರು. ನಾನು ಅದೇ ಅಂದ್ಕೊಂಡೆ ರಾತ್ರಿ ಮಲ್ಕೋವಾಗ ಹಠ ಮಾಡ್ತಾರೆ ಅಂತ, ಬಟ್ ಏನೂ ಹಠ ಮಾಡಲಿಲ್ವಂತೆ, ಆರಾಮಾಗಿ ಮ್ಯಾನೇಜಬಲ್ ಮ್ಯಾನೇಜ್ ಮಾಡಿಕೊಂಡು ಇದ್ದಾರೆ. ಹಾಗಾಗಿ ನನಗೂ ನೆಕ್ಸ್ಟ್ ಟೈಮ್ ಇವಾಗ ಕಳ್ಸಿದ್ರೂ ಇರ್ತಾರೆ ಅನ್ನೋದು. ಅಂದರೆ ಯೂಶ್ವಲಿ ನಾವು ಅವರು ಮಮ್ಮಿ ಮನೇಲೇ ಒಂದು ಸತಿ ಹಠ ಮಾಡ್ತಾ ಇರ್ತಾರೆ ಇರೋದಕ್ಕೆ. ಹಾಗಾಗಿ ನಾನು ಭಯ ಆಗಿತ್ತು ಅಷ್ಟೇ ನನಗೆ, ಇರ್ತಾರೋ ಇರಲ್ವೋ, ಅರ್ಧ ರಾತ್ರಿ ಜಾಸ್ತಿ ಹತ್ಬಿಟ್ರೆ ಏನು ಮಾಡೋದು ಅನ್ನೋದು ಒಂದು ಟೆನ್ಷನ್ ಇತ್ತು ಅಷ್ಟೇ. ಇಂಚರ ಮತ್ತು ನಮ್ಮ ಅತ್ತೆ ಎಲ್ಲ ಇದ್ರಲ್ಲ, ಅವರೆಲ್ಲ ಮ್ಯಾನೇಜಬಲ್ ಮ್ಯಾನೇಜ್ ಮಾಡ್ತಾರೆ ಅವರು.
ಮುಟ್ಟು ಪಾಪುಗೆ. ಏ, ನಿನ್ನ ಹತ್ರನೇ ಇರುತ್ತೆ ಅಂತ ನೋಡಲ್ಲಿ ಮುಟ್ಟು. ನಿಂಗೆ ಇಷ್ಟನಾ? ತಂಗಿ ಇಷ್ಟನಾ? ಮುಟ್ಟಕ್ಕೇನು?
ವಾಪಸ್ ಮನೆಗೆ ಬರಬೇಕಾದ್ರೆ ನಮ್ಮ ಡ್ಯಾಡಿನೇ ಡ್ರೈವ್ ಮಾಡ್ಕೊಂಡು ಬಂದರು. ಸೊ ನಮಗೂ ಲಾಂಗ್ ಅಂತಲೇ ಅನ್ನಿಸ್ತು, ಯಾಕಂತಂದರೆ ಪೀಕ್ ಅವರ್ಸ್ ಹೆಬ್ಬಾಳ ಟ್ರಾಫಿಕ್ ಅಲ್ಲೇ ಸ್ವಲ್ಪ ಜಾಮ್ ಆಗಿಬಿಟ್ಟಿತ್ತು. ಅಲ್ಲಿಂದ ಮಮ್ಮಿಯವ್ರನ್ನ ಡ್ರಾಪ್ ಮಾಡಿ ಬಂದಿದ್ದು. ದಿಹಾನು ಅಷ್ಟೇ, ನಾಳೆ ಆಯುಧ ಪೂಜೆ ಇರೋದ್ರಿಂದ ಗಾಡಿ ಎಲ್ಲ ಕ್ಲೀನ್ ಎಲ್ಲ ಮಾಡಿ ರೆಡಿ ಮಾಡ್ಕೋಬೇಕಾಯಿತು. ಅವನು ಅಷ್ಟೇ, ಅವನದು ಜೀಪ್ನೆಲ್ಲ ಫುಲ್ಲು ಡೀಟೇಲ್ ಕ್ಲೀನಿಂಗ್ ಮಾಡ್ತಾಯಿದ್ದ. ಸೊ ಅದೊಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಮತ್ತು ನಾಳೆ ಪೂಜೆಗೆಲ್ಲ ಪೂಜೆ ಸಾಮಾನು ಮತ್ತು ಕಡಲೆಪುರಿ ಅದೆಲ್ಲ ತರಬೇಕಾಗಿತ್ತು. ಹಾಗಾಗಿ ನಾವು ಇಲ್ಲೇ ನಿಯರ್ ಬೈ ಇಸ್ರೋ ಲೇಔಟ್ ನಮ್ಮ ಮನೆ ಹತ್ರ, ಇದು ಹತ್ತಿರ, ಅಲ್ಲೇ ಎಷ್ಟೊಂದಿತ್ತು ಬರ್ತಾ ನೋಡಿದ್ವಿ. ಹಂಗೆ ಇಲ್ಲೇ ಹೋಗೆಲ್ಲ ತೊಗೊಂಬರೋಣ, ಸ್ವೀಟ್ಸು ಮಿಕ್ಸ್ಚರ್ ಎಲ್ಲ ತರಬೇಕಾಗಿತ್ತು. ಒಂದು ಲಿಸ್ಟ್ ಮಾಡ್ಕೊಂಡು ನಾವು ಹೋದಾಗೆ ಒಂಬತ್ತು ಗಂಟೆ ಆಗಿತ್ತು. ಎಲ್ಲ ತಗೊಂಡು ಬಂದ್ವಿ. ಆಲ್ಮೋಸ್ಟ್ ಎಲ್ಲ ಇಲ್ಲೇ ಸಿಗೋದ್ರಿಂದ ತುಂಬ ದೂರ ಹೋಗೋಷ್ಟೇನಿರಲ್ಲ.
ಜೋರಾಗಿ ಕರೀರಿ.
ಅಜ್ಜಿ ಅಜ್ಜಿ ಅದು ನಂದು ಬೈಕ್, ಅವನದು ಕಾರು.
ರಾತ್ರಿನೇ ಎಲ್ಲ ಪ್ರಿಪೇರ್ ಮಾಡಿ ಮಲ್ಕೊಂಡಿದ್ವಿ. ಲೆವೆನ್ ಓ ಕ್ಲಾಕ್ ಆಗಿತ್ತು ನಾವೆಲ್ಲ ಎಲ್ಲ ಜೋಡಿಸಿ ಮಲ್ಕೊಂಡಾಗ. ತಿರ್ಗಾ ಬೆಳಗ್ಗೆ ಎದ್ದಾಗೂ ಅಷ್ಟೇ ಆಲ್ಮೋಸ್ಟ್ ಎಷ್ಟೊಂದಿತ್ತು. ದೇವ್ರ ಮನೆ ಕ್ಲೀನಿಂಗ್ ಏನು ಅಷ್ಟಿರಲಿಲ್ಲ, ಯಾಕಂದರೆ ಅದೆಲ್ಲ ನಾವು ಹಿಂದಿನ ದಿವಸನೇ ಮಾಡ್ಕೊಂಡಿರೋದ್ರಿಂದ ಏನು ಅಷ್ಟಿರಲಿಲ್ಲ. They first ದೇವ್ರ ಮನೆ ಪೂಜೆ ಆಲ್ರೆಡಿ ನಮ್ಮ ಮಾವ ಮಾಡಿದರು. ಮತ್ತು ಹೂವು ಎಲ್ಲ ಹಾಕ್ಬಿಟ್ಟು ನಾನು ಎಲ್ಲ ಕಡೆಗೂ ಪಟ್ಟು ವಿಭೂತಿ ಎಲ್ಲ ಇಟ್ಕೊಂಬರ್ಬೇಕಾಗಿತ್ತು. ಅದು ಮಕ್ಳದೇ ಎಷ್ಟೊಂದು ಈ ಸತಿ ಅವ್ರದ್ದು ಎಷ್ಟೊಂದು ಕಾರು ಮತ್ತು ಅದೆಲ್ಲ ಟಾಯ್ಸ್ ಎಲ್ಲ ಇತ್ತಲ್ವ, ಹಾಗಾಗಿ ಅವ್ರದ್ದೆಲ್ಲ ಒಳಗಡೆನೇ ಮಾಡೋಣ, ತಿರ್ಗಾ ಎಲ್ಲ ಕೆಳಗಡೆ ಎತ್ಕೊಂಡು ಹೋಗಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ಮೇಲೇ ಮಾಡಿದ್ವಿ. ಯೂಶ್ವಲಿ ಮೇಲೆ ಮಾಡ್ತಾಯಿದ್ದಿದ್ದು, ಹೋದ ವರ್ಷ ಮಾತ್ರ ಎಲ್ಲ ಕೆಳಗಡೆ ಎತ್ಕೊಂಡು ಹೋಗಿ ಮಾಡ್ಕೊಂಡು ಬಂದಿದ್ದಿದ್ದು. ಈ ವರ್ಷ ಸುಮ್ಮನೆ ತಿರ್ಗಾ ಕೆಳಗಡೆ ಎತ್ಕೊಂಡು ಹೋಗು ಮೇಲೆ ಎತ್ಕೊಂಬ ಆಗಲ್ಲ ಅಂದ್ಬಿಟ್ಟು ಇವಾಗ ಹೆಂಗಿದ್ರು ಸ್ಪೇಷಿಯಸ್ ಆಗಿದೆ ಅಲ್ವಾ, ಅದಕ್ಕೆ ಇಲ್ಲೇ ಎಲ್ಲ ಜೋಡಿಸ್ಬಿಟ್ಟು ಎಲ್ಲ ಬಟ್ಟಿಟ್ಬಿಟ್ಟು ಇಲ್ಲೇ ಪೂಜೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ರಿ. ನನಗಂತೂ ಫುಲ್ ಟಯರ್ಡ್ ಟಯರ್ಡ್ ಆಗೋಗ್ಬಿಟ್ಟಿತ್ತು. ಯಾವಾಗ ಹಬ್ಬ ಎಲ್ಲ ಆಗುತ್ತಪ್ಪ ಅಂತ ಅನ್ನಿಸ್ಬಿಟ್ಟಿದೆ. ಯಾಕಂದರೆ back to back back to back ಹಬ್ಬ ಇರೋದ್ರಿಂದ ನನಗೂ ಸ್ವಲ್ಪ ಸ್ಟ್ರೈನ್ ಆದಂಗೆ ಅನ್ನಿಸ್ತು. ಯಾಕಂದರೆ ನಿನ್ನೆ ಹಿಂದಿನ ದಿವಸನೂ ಸ್ವಲ್ಪ ವರ್ಕೆಲ್ಲ ಇರೋದ್ರಿಂದ ಜರ್ನಿ ಅದೆಲ್ಲನೂ, ಹಾಗಾಗಿ ಹೆಲ್ಪರು ಅವರೂ ಬೇಗನೆ ಬಂದರು. ಅವರೆಲ್ಲ ಬಂದಿದ್ದಕ್ಕೂ ಸ್ವಲ್ಪ ಈಸಿ ಈಸಿ ಆಯಿತು. ಮತ್ತು ಹಿಂದಿನ ದಿವಸ ಏನು ನಾವು ಪ್ರಿಪೇರ್ ಎಲ್ಲ ಮಾಡ್ಕೊಂಡಿರ್ತೀವಿ, ತುಂಬ ಯೂಸ್ ಆಗುತ್ತೆ ಬೆಳಗ್ಗೆಗೆ. ನಾವು ಹೆಂಗೆ ಅಂತಂದರೆ ಯೂಶ್ವಲಿ ನಾನು ಹೆಂಗೆ ಅಂದರೆ ಏನಾದರೂ ಹಬ್ಬ ಇರಬೇಕಾದ್ರೆ ಇಲ್ಲ ಎಲ್ಲಾದರೂ ಹೋಗ್ಬೇಕಾಗಿದ್ರೆ ಹಿಂದಿನ ದಿವಸನೇ ಮಕ್ಕಳದ್ದು ಬಟ್ಟೆ ಮತ್ತು ನಂದು ಎಲ್ಲ ಎತ್ತಿಟ್ಬಿಟ್ಟಿರ್ತೀನಿ. ಹಂಗಾಗಿ ತಿರ್ಗಾ ಆವತ್ತಿನ ದಿವಸನೇ ಹುಡ್ಕೋ ಅಷ್ಟು ಇರಲ್ಲ ಅಂತ.
ಇಲ್ಲಿದೆ ನಮ್ಮ ಕಿಡ್ಸ್ ಕಾರ್ ಕಲೆಕ್ಷನ್ ಮತ್ತು ಅವ್ರ ವೆಹಿಕಲ್ಸು, ಜೀಪ್, ಬೈಕ್ ಮತ್ತು ಸೈಕಲ್ ಮತ್ತು ರೈಡಾನ್ಸ್ ಏನಿದೆ ಅದು ಪ್ರತಿಯೊಂದೂ ನಾನು ಎಸ್ಪೆಷಲಿ ಅವ್ರದ್ದು ಮೆಮೊರೀಸ್ ಅಂದ್ಬಿಟ್ಟು ಸ್ಟೋರೆಲ್ಲ ಮಾಡಿಟ್ಟಿದ್ದೀನಿ. ಮತ್ತು ಅಲ್ಲಿರುವಂಥ ಐಟಮ್ಸು ಅಷ್ಟೇ, ನಮ್ಮ ಮಮ್ಮಿನೂ ಯೂಶ್ವಲಿ ಅದನ್ನೆಲ್ಲ ಸ್ಟೋರ್ ಮಾಡಿ ನಮ್ಮ ಮಮ್ಮಿನೂ ಎತ್ತಿಟ್ಟಿದ್ದಿದ್ದು. ಇದು ಮಮ್ಮಿ ಹೇಳಿದರು ಈ ಸತಿ ಈ ಥರ ಮಾಡು ಅಂತ. ಸೊ ಹಾಗಾಗಿ ಅವ್ರದ್ದೆಲ್ಲ ಟಾಯ್ಸ್ ಏನಿದೆ, ಕಾರು ಮತ್ತು ಬೈಕ್ ಆ ಥರದ್ದು ಅದನ್ನೆಲ್ಲ ನಾನು ಎಲ್ಲ ಇಟ್ಬಿಟ್ಟು ಮಾಡಿರೋದು. ಇದು ಲಾಸ್ಟ್ ಇಯರೇ ಮಮ್ಮಿ ಹೇಳಿದರು. ಲಾಸ್ಟ್ ಇಯರ್ ಎಲ್ಲ ನಾನು ಕಲೆಕ್ಟ್ ಮಾಡಿ ಇದನ್ನೆಲ್ಲ ನಾನು ಒನ್ ವೀಕಿಂದನೇ ಕಲೆಕ್ಟ್ ಮಾಡಿ ಎಲ್ಲ ಮಾಡಿರೋದಿದು. ಹಾಗಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ ಇದು, ಒಂದು ದಿವಸ ಎರಡು ದಿವಸದ ಕೆಲಸ ಅಲ್ಲ ಇದು. ಸೊ ಹಾಗಾಗಿ ಮಕ್ಕಳು ಅಷ್ಟೇ ಇಬ್ಬರು ಸೇಮ್ ಸೇಮ್ ಡ್ರೆಸ್ ಹಾಕ್ಕೊಂಡಿದ್ರು ಅವರು, ಕುರ್ತಾ ಇದು ಟ್ರೆಡಿಷ್ನಲ್ ಆಗಿ ರೆಡಿ ಆಗಿದ್ರು ಇಬ್ರು. ನಾವು ಇಲ್ಲಿ ಕೆಳಗಡೆ ಕಾರು ಮತ್ತು ಗಾಡಿ ಅದೆಲ್ಲ ನಿಲ್ಲಿಸ್ಬಿಟ್ಟು ಇಲ್ಲಿ ಪೂಜೆ ಮಾಡೋಣ, ಮೇಲ್ಗಡೆ ನಾವು ಮಕ್ಕಳದೆಲ್ಲ ಅಲ್ಲಿ ಪೂಜೆ ಮಾಡೋಣ. ಏನು ಒಂದು ಸ್ಟೆಪ್ ಹತ್ತೋದಷ್ಟೇ ಅಲ್ವಾ, ತಿರ್ಗಾ ಎಲ್ಲ ತಂದು ಎತ್ಕೊಂಡು ಹೋಗೋಕ್ಕಿಂತ ಅಲ್ಲೇ ಇರುತ್ತೆ, ಒಂದು ಹೆಜ್ಜೆ ನಾವೇ ಹೋಗ್ಬಿಟ್ಟು ಮಾಡ್ಕೊಂಬಂದ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿ ಇವಾಗ ಎಲ್ಲ ಪೂಜೆ ಮಾಡ್ತಾಯಿದ್ದೀವಿ. ನಾವು ನಾಲ್ಕು ಜನ ಎಲ್ಲ ಬಂದು.
ನಿಮಗೂ ಕೊಡ್ತೀನಿ ಮೇಡಮ್. ಹಾಂ, ಇವಾಗ ಇಲ್ಲಿ ಮಾಡಿಕೊಂಡು ಮೇಲ್ಗಡೆ ಹೋಗ್ಬೇಕು.
ಹಾ.
ಹಾಂ, ಹಂಗೆ.
ಅಲ್ಲಿ ಪೂಜೆ.
ತೋರೆ.
ಮಾಡು.
ಹ್ಮ್, ನಡೀರಿ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ thank you for watching.